Hi friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ರಾಗಿ ಹಿಟ್ಟಲ್ಲಿ ಒಂದು ದಿಢೀರ್ ಒಂದು ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ನಾನು ರಾಗಿ ಹಿಟ್ಟು, ಮಾಮೂಲಿ ಮುದ್ದೆಗೆ ಮಾಡ್ತಿರಲ್ಲ ಆ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗಷ್ಟು ನಾನು ದೋಸೆ ಹಿಟ್ಟು ಬ್ಯಾಟರ್ ಅಥವಾ ಇಡ್ಲಿ ಬ್ಯಾಟರ್ ಬರುತ್ತಲ್ಲ ಅದು ತೊಗೊಬೋದು. ಇಲ್ಲಾಂದರೆ ನೀವು ಬೇಕು ಅಂದರೆ ಅಕ್ಕಿ ಹಿಟ್ಟು ತೊಗೊಬೋದು. ಮತ್ತು ಇದಕ್ಕೆ ನಾವು ಬರೀ ಪ್ಲೈನ್ ಗಿನ ಈ ಥರ ತರಕಾರಿಗಳೆಲ್ಲ ತುರಿದು ಹಾಕೋದ್ರಿಂದ ಹೆಲ್ತಿ ದೋಸೆ ಮತ್ತು ಡಯಟ್ ಮಾಡೋರಿಗೆ ತುಂಬ ಒಳ್ಳೆ ದೋಸೆ ಆಗಿದೆ. ಕ್ಯಾರೆಟು ಒಂದು 2 ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ, ನೋಕೋಳು ಒಂದು 2 ಸ್ಪೂನು, ಮುಲ್ಲಂಗಿ ತುರಿ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಕಾಲು ಟೀ ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಶುಂಠಿ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಈರುಳ್ಳಿ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಮೊದಲಿಗೆ ನಾವು ಇದು ಹಿಟ್ಟು ಕಲಿಸ್ಕೊಬೇಕಾಗುತ್ತೆ. ಈಗ ಕಲಿಸ್ಕೋಣ. ಈಗ ಒಂದು ಬೌಲ್ ತೊಗೊಂಡು ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಬ್ಯಾಟರು ಸೇರಿಸ್ಕೊತಾ ಇದ್ದೀನಿ. ಮತ್ತು ರಾಗಿ ಹಿಟ್ಟು ಒಂದು ಕಪ್ ಇದೆ. ಸ್ವಲ್ಪ ನಾನು ಈ ದೋಸೆ ಬ್ಯಾಟರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನಾವು ಉಪ್ಪು ಬೇಕಾಗುತ್ತೆ. ಒಂದು ಈ ವುಡನ್ ಸ್ಪೂನಲ್ಲಿ ಒಂದು 3/4 ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಚೆನ್ನಾಗಿದೆಲ್ಲ ನಾವು ಗಂಟಿಲ್ದಿರ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ನಾವು ನೀರು ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ಇಸಿ ನಾವು ಚೆನ್ನಾಗಿ ಗಂಟಿಲ್ದಿರ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಇದಕ್ಕೆ ನಾವು ಚಟ್ನಿ ಎಲ್ಲ ಏನು ಬೇಕಾಗಲ್ಲ, ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಹಾಗೇನೂ ತಿನ್ಬೋದು. ನೀವು ಬೇಕು ಅಂದರೆ ಇದಕ್ಕೆ ಚಟ್ನಿ, ಸಾಂಬಾರು ಎಲ್ಲಕ್ಕೂ ಇದು ಸೂಟ್ ಆಗುತ್ತೆ. ಗಂಟಿಲ್ದಿರ ಚೆನ್ನಾಗಿ ನಾವು ನೀರು ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ತೆಳು ಆದರೂ ನೀರು ಹಾಕ್ಕೊಳ್ಳಿ. ನಾನು ಈ ಕಪ್ಪಲ್ಲಿ ಸುಮಾರು 1.5 ಕಪ್ ಆಗೋಷ್ಟು ನಾನು ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ತರಕಾರಿಗಳೆಲ್ಲ ನೀಟಾಗಿ ತುರಿದಿರೋ ತರಕಾರಿಗಳೆಲ್ಲ ಸೇರಿಸ್ಕೊಳ್ಳೋಣ. ನೀವು ಸೊಪ್ಪು ಬೇಕಂದ್ರೆ ಸೊಪ್ಪು ಸೇರಿಸ್ಕೊಬೋದು, ಸಬ್ಬಕ್ಕಿ ಅದೆಲ್ಲ. ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆ ಹೆಲ್ತಿ ದೋಸೆ. ಇದೆಲ್ಲ ನಾವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ನಾವು ಸ್ವಲ್ಪ ನೀರು ಬೇಕಾಗುತ್ತೆ, ನೀರು ಒಂಚೂರು ಸೇರಿಸ್ಕೊಳ್ಳೋಣ.
ಹಾಗೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಗಂಟಿಲ್ದಿರ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾವು ಸೌಟಲ್ಲಿ ನೀಟಾಗಿ ಈ ಥರ ಹಾಕ್ಕೊಳ್ಳೋಣ. ಯಾವಾಗ ಬೇಕಾದ್ರೂ ಅವಾಗ ನೀವು ದೋಸೆ ಹಿಟ್ಟು ಮಾಮೂಲಿ ಮನೇಲಿ ಇದ್ದೇ ಇರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇಷ್ಟಾದರೆ ಸಾಕು ನಮಗೆ. ತರಕಾರಿ ಇನ್ನೂ ಸ್ವಲ್ಪ ಬೇಕು ಅಂದರೆ ನಿಮ್ಮ ಆಪ್ಷನ್ನು, ಬೇಕಾದ್ರೆ ಹಾಕ್ಕೊಬೋದು. ಇಲ್ಲ ದೋಸೆ ಮೇಲೂ ನೀವು ದೋಸೆ ಹಾಕ್ಬಿಟ್ಟು ಅದ್ರ ಮೇಲೂ ತರಕಾರಿ ನೀವು ಸ್ಪ್ರೆಡ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಎಣ್ಣೆ ಹೆಂಚು ಕಾದಿದೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾವು ಆನಿಯನ್ ಹಾಕ್ಕೊಂಡು ಸ್ವಲ್ಪ ನಾವು ಮುಚ್ಕೊಳ್ಳೋಣ. ಈಗ ಪ್ರತಿ ಸಲ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು 1 ಕಪ್ ರಾಗಿ ಹಿಟ್ಟಿಗೆ ನಮಗೆ 2 ಕಪ್ ಆಗೋಷ್ಟು ನೀರು ಕರೆಕ್ಟ್ ಮೆಜರ್ಮೆಂಟ್ ಆಗುತ್ತೆ. ಇಷ್ಟಾದರೆ ನಮಗೆ ಸಾಕು. ನೋಡಿ, ಈ ಥರನೂ ಇದು ಮಾಡ್ಕೊಬೋದು. ಸ್ವಲ್ಪ ನಾವು ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ನೀವು ಯಾವುದನ್ನು ಹಾಕ್ಕೊಬೋದು. ಈಗ ನಾವು ತಟ್ಟೆ ಮುಚ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನೋಡಿ ನೀಟಾಗಿ ಬೆಂದಿದೆ. ನೋಡಿ, ನೀಟಾಗಿ ಅದೇ ಎದ್ದೇಳುತ್ತೆ ಹೆಂಚು ಮೇಲೆ. ನೋಡಿ, ಸೇಮ್ ಹಾಕಿ ನೀರು ದೋಸೆ ಥರನೇ ಬರುತ್ತೆ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗಾನು ಮಾಡ್ಕೊಬೋದು, ಕ್ರಿಸ್ಪಿಯಾಗಿ ಬರುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೆ ನೈಟ್ ಅಂದರೆ ನೈಟ್ ಮಾಡ್ಕೊಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟು. ಯಾಕಂದ್ರೆ ರಾಗಿ ದೋಸೆ ತುಂಬ ತರಕಾರಿಗಳೆಲ್ಲ ಹಾಕಿರೋದ್ರಿಂದ ತುಂಬ ಹೆಲ್ತಿ ದೋಸೆ. ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಮುದ್ದೆ ತಿಂದು ಬೇಜಾರಾಗಿದ್ರೆ ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ. ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೀವು ತರಕಾರಿ ಸೊಪ್ಪುಗಳಲ್ಲಿ ಇನ್ನೂ ಎಕ್ಸ್ಟ್ರಾ ಬೇಕಂದ್ರೆ ಹಾಕ್ಕೊಬೋದು ನೀವು, ತೊಂದರೆ ಇಲ್ಲ. ಕರೆಕ್ಟಾಗಿ ನೀವು 1 ಕಪ್ಗೆ ರಾಗಿ ಹಿಟ್ಟಿಗೆ 2 ಕಪ್ಪು ನೀರು ಹಿಡಿಸುತ್ತೆ. ನೋಡಿ, ನಿಮಗೆ ತೆಳು ನೋಡಿ ಕಲಿಸ್ಕೊಳ್ಳಿ. ನೋಡಿ, ತುಪ್ಪದ ಜೊತೆ ಅಥವಾ ಚಟ್ನಿ ಅಥವಾ ಏನೂ ಬೇಕಾಗೇ ಆಗಲ್ಲ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಶುಂಠಿಗೆಲ್ಲ ತುರಿದು ಹಾಕಿರೋದ್ರಿಂದ ನಮಗೆ ನೆಸೆಸಿಟಿ ಇರಲ್ಲ. ಸಿಂಪಲಾಗಿ ಈಸಿಯಾಗಿರೋ ಒಂದು ರಾಗಿ ದೋಸೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಎರಡು ಸೈಡು ಬೆಂದಿದೆ ನೋಡಿ. ಇನ್ನೂ ತೆಳು ಬೇಕಂದರೆ ನೀವು ಇನ್ನೂ ತೆಳುವಾಗಿ ಹಾಕೊಬೋದು. ರೆಡಿಯಾಗಿದೆ. ಈಗ ಒಂದು ತಟ್ಟೆಗೆ ಸೇರಿಸ್ಕೊಳ್ಳೋಣ ನಾವು.
ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ರಾಗಿ ದೋಸೆ, ಇನ್ಸ್ಟೆಂಟ್ ರಾಗಿ ದೋಸೆ ರೆಡಿಯಾಗಿದೆ. ನೀವು ದೋಸೆ ಕಲ್ಸೋದು ಬೇಕಾದ್ರೆ ಮೇಲ್ಗಡೆನೂ ಬೇಕಾದ್ರೆ ತರಕಾರಿ ನಾವು ಈ ಥರ ಕಲ್ಸೋದು ಇಷ್ಟ ಇಲ್ಲ ಅಂದರೆ ನೀವು ಮೇಲ್ಗಡೆನೂ ಸ್ಪ್ರೆಡ್ ಮಾಡಿಕೊಂಡು ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.